ಈ ಹಿಂದೆ ಎರಡು ಸಾವಿರ ಹದಿಮೂರರಿಂದ ಹದಿನೆಂಟರೊಳಗೆ ಲಿಂಗಾಯತದಲ್ಲಿ ಉಪಜಾತಿಗಳನ್ನು ಒಡೆಯಕ್ಕೆ ಹೋಗಿ ಎರಡು ಸಾವಿರ ಹದಿನೆಂಟರ ಚುನಾವಣೆಯಲ್ಲಿ ಅವ್ರಿಗೆ ಸ್ಪಷ್ಟ ಉತ್ತರ ಕೂಡ ಸಿಕ್ಕಿದೆ. ಆದರೂ ಕೂಡ ಅವ್ರಿಗೆ ಬುದ್ಧಿ ಬಂದಿಲ್ಲ. ಈಗಿನ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಹೇಳಿದರು, ಇಲ್ಲ ನಾವು ತಪ್ಪದು, ನಾವು ವೀರಶೈವ ಧರ್ಮಕ್ಕೆ ಜಾತಿ ಒಳಜಾತಿಗಳನ್ನು ನಾವು ಕೈ ಹಾಕಿದ ತಪ್ಪು, ಅದು ನಮ್ಗೆ ಪೆಟ್ಟು ಬಿದ್ದೈತೆ ಅಂತ ಹಲವಾರು ಸರಿ ಹೇಳಿದ್ದು ತಾವೆಲ್ಲ ಪತ್ರಿಕೆಯಲ್ಲಿ ನೋಡಿರ್ತೀರಿ. ಆದರೂ ಕೂಡ ಸಿದ್ದರಾಮಯ್ಯನವರು ಪ್ರತಿಷ್ಠಿತವಾಗಿ ಇವತ್ತು ಜಾತಿ ಗಣತಿಯನ್ನು ಮಾಡಿಸ್ತಾ ಇದ್ದಾರೆ. ಇದು ಮೇಲ್ನೋಟಕ್ಕೆ ಹೇಳುತ್ತಾ ಹಿಂದೂ ಧರ್ಮವನ್ನು ಒಡಿಲಿಕ್ಕೆ ಒಂದು ದೊಡ್ಡ ಹುನ್ನಾರವನ್ನು ಕಾಂಗ್ರೆಸ್ ಮತ್ತು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಿದ್ದು ಸ್ಪಷ್ಟವಾಗ್ತದೆ. ಒಂದು ಹಬ್ಬದಲ್ಲಿ ಅವ್ರನ್ನ ಕರೆದು ಟೋಪಿ ಹಾಕಿದ್ರೆ ಅದನ್ನು ಬಹಳ ಸ್ವಾಗತ ಮಾಡಿ ಹಾಕಿಸ್ಕೊಂತಾನೆ. ಓಟ್ ಮಾತ್ರ ಕುರುಬರು ಬೇಕು. ಅದು ಕುರುಬರ ಸಂಸ್ಕೃತಿ ಇವರಿಗೆ ಅವರ ಭಂಡಾರ, ಅವರ ಹಳದಿ ಪೇಟ ಸಿದ್ದರಾಮಯ್ಯನವ್ರಿಗೆ ಬೇಕಾಗಿದೆ. ಇದರಿಂದ ಸ್ಪಷ್ಟವಾಗಿ ಗೊತ್ತಾಗುತ್ತಾ ಸಿದ್ದರಾಮಯ್ಯನವರು ಹಿಂದೂ ವಿರೋಧಿ ಅಂತೇಳಿ ಇದರಿಂದ ಈಗಾಗಲೇ ಎಲ್ಲರಿಗೂ ಗೊತ್ತಾದಂಥ ವಿಷಯ. ಇವತ್ತು ಇಷ್ಟೆಲ್ಲ ಯಾಕೆ ಮಾಡ್ತಾರಂದ್ರೆ, ಸೋನಿಯಾ ಗಾಂಧಿ ಕ್ರೈಸ್ತರು, ಇನ್ನು ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಮೆಚ್ಚಿಸ್ಲಿಕ್ಕೆ ಕುರ್ಚಿ ಭದ್ರ ಮಾಡ್ಕೊಳ್ಳಿಕ್ಕೆ ಇವತ್ತು ಸಿದ್ದರಾಮಯ್ಯನವರು ಇಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ ಅಂದ್ರೆ ತಪ್ಪಾಗಲಾರ್ದು. ಅದ್ರ ಜೊತೆಗೆ ಇವತ್ತು ನಮ್ಮೆಲ್ಲ ವೀರಶೈವ ಸಮಾಜದಲ್ಲಿರ್ಬೋದು, ಒಳಪಂಗಡ ಪಂಚಮಸಾಲಿ ಇರ್ಬೋದು, ಮತ್ತೊಬ್ರು ಇರ್ಬೋದು, ಎಲ್ಲರೂ ಕೂಡ ಹಿಂದೂ ಅಂತ ಕಾಲಂನಲ್ಲಿ ಹಿಂದೂ ಕಾಲಂನಲ್ಲಿ ಹಿಂದೂ ಅಂತೇಳಿ ಬಳಸ್ಬೇಕು. ನಿಮ್ಮ ಉಪಪಂಗಡ ಬೇಕಾದ್ರೆ ಬಳಸ್ರಿ. ನೀವು ಪಂಚಮಸಾಲಿಯಲ್ಲಿದ್ದರೆ ವೀರಶೈವ ಪಂಚಮಸಾಲಿ ಅಂತ ಬಳಸ್ರಿ, ಲಿಂಗಾಯತ್ ಪಂಚಮಸಾಲಿ ಅಂತ ಬಳಸ್ರಿ, ಬಣಿಜಿಗೆ ಇದ್ರೆ ಬಣಿಜಿಗ ಅಂತ ಬಳಸ್ರಿ, ಅದ್ರ ತಕ್ಕ ಬಳಸ್ರಿ. ಆದ್ರೆ ಧರ್ಮ ಅಂತ ಕಾಲಂದಲ್ಲಿ ಎಲ್ಲರೂ ಓಟ್ ಚೋರ್ ಅಂತೇಳಿ ಈ ಜಿಲ್ಲಾ ಮಂತ್ರಿಗಳು ಒಂದು ಏನೋ ಸಹಿ ಮಾಡೋಂಥ ಕಾಂಗ್ರೆಸ್ ಅಭಿಮಾನ ನಡೆದೈತೆ. ಅವ್ರ ಮನಸ್ಸೈತೋ ಇಲ್ಲೋ ಗೊತ್ತಿಲ್ಲ. ಜಿಲ್ಲಾ ಮಂತ್ರಿ ಎಚ್ ಕೆ ಪಾಟೀಲ್ರು ಒಂದು ಹೇಳಿಕೆ ಕೊಟ್ಟಾರೆ, ಇಲ್ಲ ನಾನು ಎರಡು ಸಾವಿರ ಹದಿಮೂರಲ್ಲೇ ಸೋತಿದ್ದೆ, ಮುಂದೆ ಹದಿನೆಂಟರಾಗ ಇದು ಯಾವುದು ಎರಡು ಸಾವಿರ ಎಂಟರಲ್ಲಿ ನಾನು ಸೋತಿದ್ದೆ, ಹದ್ ಹದಿಮೂರಲ್ಲಿ ಗೆದ್ದಾಗ ನಾವು ಹೋದಾಗ ಆಗಿನ ಎರಡು ಸಾವಿರ ಎಂಟರಲ್ಲಿದ್ದಂಥ ತಹಸೀಲ್ದಾರರು ಉಪ ವಿಭಾಗಾಧಿಕಾರಿಗಳು ನಮ್ಗೆ ಭೇಟಿಯಾಗಿದ್ರು, ನಾವು ಹದಿನೆಂಟು ಸಾವಿರ ಓಟ್ ತೆಗೆದ್ವಿ ಅಂತ ಹೇಳಿದ್ರು. ಇದು ಓಟ್ ಚೋರಿ. ರಾಜ್ಯದಲ್ಲಿ ಯಾವ ಸರ್ಕಾರ ಇತ್ತು ಚುನಾವಣೆ ಆಗೋ ಮುಂದೆ? ಕೇಂದ್ರದಲ್ಲಿ ಮನಮೋಹನ್ ಸಿಂಗ್ ಅವರ ಸರ್ಕಾರ ಇತ್ತು. ಅವ್ರು ಹಾಕಿದಂಥ ಗವರ್ನರ್ ಆಡಳಿತ ಈ ರಾಜ್ಯದಾಗ ಮತ್ತು ಕಾಂಗ್ರೆಸ್ನವರ ಓಟು ತೆಗೆಸ್ಯಾರ. ಅದಕ್ಕೆ ಈ ಹುಚ್ಚುಚ್ಚು ಹೇಳಿಕೆಯನ್ನು ಕಾಂಗ್ರೆಸ್ನವ್ರು ಕೊಡೋದು ಬಿಡ್ಬೇಕು.
ಎರಡು ಸಾವಿರ ಎಂಟರಾಗ ಗವರ್ನರ್ ಆಳ್ವಿಕೆ, ಗವರ್ನರ್ ಆಳ್ವಿಕೆ ಒಳಗಡೆ ಚುನಾವಣೆ ಆಗಿತ್ತು. ಅವತ್ತು ಸಮ್ಮಿಶ್ರ ಸರ್ಕಾರ, ಇದು B J P J D S ಸಮ್ಮಿಶ್ರ ಸರ್ಕಾರ ಅವತ್ತು ಬಹುಮತದಿಂದ ವಜಾ ಆತು. ಅವಾಗ ಗವರ್ನರ್ ಆಡಳಿತ ಬಂದಿತ್ತು. ಅವಾಗ ಹದಿನೆಂಟು ಸಾವಿರ ಓಟು ನಾವು ಬಿ ಜೆ ಪಿ ಆಡಳಿತ ಇತ್ತು, ಕೇಂದ್ರದಾಗಿತ್ತು, ರಾಜ್ಯದಾಗಿತ್ತು ಅನ್ನೋದು ಕೂಡ ಇವತ್ತು ಹೋದಾಗ ಇಡೀ ಬೆಂಗಳೂರು ಗುಂಡಿ ರಸ್ತೆ, ಎಲ್ಲಿ ರಸ್ತೆ ನೋಡಿದ್ರು ಗುಂಡಿ. ನಾವು ಕೇವಲ ಇಲ್ಲಿ ನಮ್ಮ ಭಾಗದಾಗ ಅಷ್ಟೇ ರಸ್ತೆ ಗುಂಡಿ ಅದ ಅಂತ ತಿಳ್ಕೊಂಡು. ಇವತ್ತು ಗದಗ ಜಿಲ್ಲೆ ಇರ್ಬೋದು, ರೋಣ ಮತಕ್ಷೇತ್ರ, ನೀವು ರೋಡ್ಗಳನ್ನು ಅಡ್ಡಾಡಲಿಕ್ಕೆ ಆಗಲ್ಲ, ಅಷ್ಟೊಂದು ಹಾಳಾಗಿ ಹೋಗ್ಬಿಟ್ಟವು.
ಪತ್ರಿಕೆ ಒಳಗೆ ನಿನ್ನ ಕನ್ನಡಪ್ರಭ ಪತ್ರಿಕೆ ಒಳಗೆ ಬಂದೈತೆ ಸರ್.
ಅದಕ್ಕೆ ನಾವು ಇದೇ ಇಪ್ಪತ್ನಾಲ್ಕನೇ ತಾರೀಕು ನಾವು ಗದಗ ರಸ್ತೆ ಇವತ್ತು ಗದಗಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ನಾವು ಗದಗ ಹೋಗ್ಬೇಕಾದ್ರೆ ನಾವು ಹಿಂಗೆ ನ್ಯಾಷನಲ್ ಹೈವೇ ಯಲಬುರ್ಗಾ ಬನಾಪುರ ಕ್ರಾಸ್ ಹೋಗಿ ಸುತ್ತಾಕಿ ನಾವು ಗದಗಿಗೆ ಹೋಗ್ಬೇಕಾದಂಥ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಇಪ್ಪತ್ನಾಲ್ಕನೇ ತಾರೀಕಿನ ದಿನ ನಾವು ಗದಗ ರಸ್ತೆಯನ್ನು ಬಂದ್ ಮಾಡ್ತೀವಿ ಪಕ್ಷದ ವತಿಯಿಂದ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಇದು ಮೊದಲೇದ್ದು. ಇನ್ನೂ ಸರಿಯಾಗದೇ ಇದ್ದರೆ ಎಲ್ಲ ರೋಡ್ಗಳನ್ನು ಕೂಡ ಎಲ್ಲ ಜನಸಮುದಾಯದ ಜೊತೆಗೆ ಇವತ್ತು ಬಂದ್ ಮಾಡುವಂಥ ಕಾರ್ಯಕ್ರಮ ಮುಂದಿನ ದಿನದಲ್ಲಿ ಆಗ್ತಾವಂತ ಕೂಡ ನಾನು ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೇನೆ.